ಗೈಸ್, ಇವತ್ತು ಟ್ಯೂಸ್ಡೇ ಎಲ್ಲ ಎಲ್ಲಮ್ಮಂದು ದೇವಸ್ಥಾನಕ್ಕೆ ಹೋಗಿದ್ದೆ, ನಮ್ಮ ಮನೆ ದೇವ್ರದ್ದು. ತಿಂಗಳಿಗೆ ಒಂದ್ಸಲಿ ನಾನು ಪೂಜೆ ಮಾಡಿಸ್ತೀನಿ. ಸುಮಾರು ದಿವಸ ಆಗಿತ್ತು ಮಾಡಿಸ್ತೀರ. ಅರಿಶಿಣದ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ತುಂಬಾ ಖುಷಿಯಾಗುತ್ತೆ ನನಗೆ. ಏನಂತ ಗೊತ್ತಿಲ್ಲ, ಆವಾಗ ಒಂದು ಯಾವ ದೇವಸ್ಥಾನಕ್ಕೆ ಹೋದರೂ ಒಂದು ಸಮಾಧಾನ ಅನ್ನೋದು ಸಿಗ್ತಿರಲಿಲ್ಲ. ನಾನು ಯಾವಾಗ ಶ್ರೀಶೈಲಕ್ಕೆ ಹೋಗಿ ಬಂದೆ, ಆವಾಗ ನಾನು ಪ್ರೆಸೆಂಟಲ್ಲಿ ಪ್ರೆಸೆಂಟ್ ಮೂಮೆಂಟನ್ನೇ ನಾನು ಜೀವಿಸ್ತಾ ಇರಲಿಲ್ಲ. ಯಾವಾಗ ನಾನು ಶ್ರೀಶೈಲಕ್ಕೆ ಹೋದೆ ಆವಾಗಿಂದ ನಾನು ಪ್ರೆಸೆಂಟನ್ನು ಎಂಜಾಯ್ ಮಾಡ್ತಾಯಿದ್ದೀನಿ. ಒಂದು ದೇವಸ್ಥಾನಕ್ಕೆ ಹೋದರೂ ಸಹ ತೃಪ್ತಿ ಸಿಗ್ತಾಯಿದೆ. ಗೈಸ್, ಇದೇನು ಹಾಂ ಗಾಯ್ಸ್, ಇದು ಕಡ್ಡಿ ಶಾವಿಗೆ ಗೋಧಿಲಿ ಮಾಡಿರೋದು. ಪಾಯಸಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಲು ಹಾಕಿ ಮಾಡಿದ್ರಂತೂ ಮಸ್ತ್. ಅದ್ರದ್ದು ಟೆಕ್ಸ್ಚರ್ ಅಂತೂ ಟೆಕ್ಸ್ಚರ್ ಟೆಕ್ಸ್ಚರ್ ಅಂತೂ ಸಖತ್ತಾಗಿರುತ್ತೆ. ಅದು ನೋಡ್ತಿದ್ದೆ ತಿನ್ನಬೇಕು ಅನ್ಸುತ್ತೆ. ಇದ್ರದ್ದು ಕಡ್ಡಿ ಶಾವಿಗೆ ತೊಗೊಳ್ಳಿ, ಬರೀ ಟ್ವೆಂಟಿ ರುಪೀಸ್ ಅಷ್ಟೇ. ಗಾಂಧಿ ಬಜಾರಲ್ಲಿ ತಗೊಂಡಿದ್ದು. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇದೀಗ. ಏನು ಗೊತ್ತಾ ಗೈಸ್, ಇನ್ನೇನು ಒಂದು ತಿಂಗಳು ಬಿಟ್ಟರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಮುಗಿದು ಟ್ವೆಂಟಿ ಸಿಕ್ಸ್ಗೆ ಟ್ವೆಂಟಿ ಸಿಕ್ಸ್ನ ನಾವು ಬರಮಾಡ್ಕೋಬೇಕು. ಒಂದು ವರ್ಷ ಹೇಗೆ ಕಳೀತು ಅನ್ನೋದೇ ಗೊತ್ತಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೈವ್ ನನಗೇನಂತ ಕೆಟ್ಟದು ಅಂತ ಏನಾಗಿಲ್ಲ, ಕೆಟ್ಟದು ಅಂತ ಆಗಿರೋದು ಅಂದರೆ ಒಂದೇ ಒಂದು, ಅದು ನಮ್ಮ ಅಯ್ಯನ ನಾವು ಕಳ್ಕೊಂಡಿದ್ದು. ಅದಂತೂ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ಆ ನೋವು ನಮಗೆ ಇದ್ದೇ ಇರುತ್ತೆ. ಏನು ಮಾಡೋಕ್ಕಾಗಲ್ಲ, ನಮಗೆ ಇರಲಿ ಅನ್ನೋ ಆಸೆ. ಆದರೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಏನೋ ಅವ್ರ ಕರ್ತವ್ಯ ಮುಗಿಸಿ ಅವ್ರು ಹೋದರು, ನೆಕ್ಸ್ಟ್ ನಮ್ಮ ಕರ್ತವ್ಯ ಮುಗಿಸಿ ನಾವು ಹೋಗಬೇಕು. ಅದು ನಮ್ಮ ಅಪ್ಪನ ನಾನು ನೆನೆಸ್ಕೊಂಡಾಗ ನಾವು ಏನೇ ಮಾ ಸುಮ್ಮನೆ ಇದ್ದರೂ ಅದು ಸಡನ್ನಾಗಿ ಠಣ್ಣಂತ ನೆನಪು ಬಂದ್ಬಿಡುತ್ತೆ ನಮ್ಮ ಅಪ್ಪಂದು, ಬೇಜಾರಾಗುತ್ತೆ ನನಗೆ. ನನಗೆ ಲೆವೆನ್ ನವಂಬರ್ ಮಾತ್ರ ನಾನು ಗಮನಿಸಿರೋ ಪ್ರಕಾರ ನನಗೆ ಲಕ್ಕಿಯೆಸ್ಟ್ ಮಂತ್ ಅಂತ ಹೇಳ್ಬೋದು. ಲಾಸ್ಟ್ ಇಯರು ನವಂಬರಲ್ಲಿ ಇದಕ್ಕೆ ಹೋಗಿದ್ವಿ, ಫ್ಲೈಟಲ್ಲಿ ತಿರುಪತಿಗೆ ಹೋಗಿದ್ವಿ. ಅವಾಗ ಪಾಪ ನಮ್ಮ ಅಯ್ಯನೂ ಇತ್ತು. ನಮ್ಮ ಅಯ್ಯಂಗೆ ಅದಕ್ಕೆ ಕರ್ಕೊಂಡೋದ್ವಿ, ಇರುತ್ತೋ ಇಲ್ಲೋ ಅಂತ. ನಮ್ಮಪ್ಪ ಸ್ವಲ್ಪ ವೀಕ್ ಆಗಿಬಿಟ್ಟಿತ್ತು ಆಲ್ರೆಡಿ, ಒಂದು ವರ್ಷದಿಂದನೇ ವೀಕ್ ಆಗಿತ್ತ. ಅದಕ್ಕೆ ನಮ್ಮಪ್ಪ ಇರುತ್ತೋ ಇಲ್ಲೋ ಅಂತ ಕರ್ಕೊಂಡೋಗಿದ್ವಿ. ಈ ಲ ಈ ನವಂಬರ್, ಈ ವರ್ಷದ ನವಂಬರಲ್ಲಿ ನಾನು ಶ್ರೀಶೈಲ ನೋಡಿದೆ. ಅದೇನಂತ ಗೊತ್ತಿರಲ್ಲ, ಲೆವೆನ್ ನವಂಬರು ನನಗೆ ಲಕ್ಕಿಯೆಸ್ಟ್ ಮಂತ್ ಅಂತ ಹೇಳ್ಬೋದು. ನಮ್ಮಮ್ಮ ತೀರೋಗಿದ್ದು ಡಿಸೆಂಬರು, ವೈಕುಂಠ ಏಕಾದಶಿ. ಇನ್ನೇನು ನೆಕ್ಸ್ಟು ವೈಕುಂಠ ಏಕಾದಶಿ ಬಂತು ಡಿಸೆಂಬರ್ ತಿಂಗಳಲ್ಲಿ, ಹದಿನೆಂಟಕ್ಕೂ ಅಥವಾ ಇಪ್ಪತ್ತಕ್ಕೂ ಇದೆ. ನಮ್ಮಮ್ಮ ತೀರೋಗಿದ್ದು ಇಪ್ಪತ್ತನೇ ತಾರೀಕು ಟೂ ತೌಸಂಡ್ ಸೆವೆನ್ನಲ್ಲಿ ನಮ್ಮಮ್ಮ ತೀರೋಗಿದ್ದು. ನಮ್ಮಪ್ಪ ತೀರೋಗಿದ್ದು ಇಪ್ಪತ್ತನೇ ತಾರೀಕೆ. ಅದೇನಂತ ರೀಸನ್ ಗೊತ್ತಿಲ್ಲ. ಹೆಂಗೆ ಮುಗ್ದೋಯ್ತಲ್ಲ ಎಲ್ಲ ಅನಿಸ್ಬಿಡುತ್ತೆ. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಎಲ್ಲವೂ ಮುಗ್ದೋಗ್ಬಿಡುತ್ತೆ. ಅದೇ ಕಾಲ ಹೋಗುತ್ತೆ ಅಂತಾರಲ್ಲ, ಅದು ಹೆಂಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನಾಳೆ ಷಷ್ಠಿ ಇರೋದ್ರಿಂದ November, December, January, may be ಫೆಬ್ರವರಿನೂ ಅದು ಶ್ರೇಷ್ಠವಾದ ಷಷ್ಠಿಗಳನ್ಸುತ್ತೆ. ಯಾರ್ಯಾರಿಗೆ ಕುಜದೋಷಗಳಿದೆ, ಪ್ರತಿಯೊಬ್ಬ ಮನುಷ್ಯನಿಗೂ ಸರ್ಪದೋಷ ಕುಜದೋಷ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನು ಪಾಪಕರ್ಮಗಳು ತಪ್ಪುಗಳನ್ನ ಮಾಡೇ ಮಾಡ್ತಾನೆ. ಅವೆಲ್ಲ ಸರ್ಪದೋಷಗಳಾಗಿ ನಮ್ಮನ್ನು ಕಾಡ್ತಾವಂತೆ. ಅದಕ್ಕೆ ಷಷ್ಠಿ ದಿನ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಆರಾಧನೆ ಮಾಡೋದ್ರಿಂದ ಒಳ್ಳೆಯದು ಆಗುತ್ತೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡೋರಿಗೆ ದುಡ್ಡಿಂದು ಫೈನಾನ್ಷಿಯಲಿ ಪ್ರಾಬ್ಲಮ್ ಬರೋಲ್ಲ ಅಂತಾರೆ. ಮತ್ತು ಒಳ್ಳೆಯ ಜ್ಞಾನ, ಒಳ್ಳೆಯ ಬುದ್ಧಿ, ದುಶ್ಚಟಗಳು ಹೋಗುತ್ತೆ ಅಂತ ಹೇಳ್ತಾರೆ. ಸಾಧ್ಯವಾದರೆ ನಾಳೆ ಎಲ್ಲರೂ ಹೋಗಿ ಬನ್ನಿ. ನಾನು ಹೋಗಬೇಕು. ಇವತ್ತಿಗೆ ಎಂಟು ದಿವ್ಸಕ್ಕೆ ಹೋಗಿದ್ದೆ ನಾನು. ಇವತ್ತು ಆ್ಯಕ್ಚುಲಿ ಹೋಗಬೇಕಿತ್ತು, ನನಗೆ ಹೋಗೋಕ್ಕಾಗಲಿಲ್ಲ. ನಾಳೆ ಹೆಂಗೂ ಷಷ್ಠಿ ಅಲ್ಲ ಅಂತ ಇವತ್ತು ಹೋಗೋದನ್ನು ಸ್ಕಿಪ್ ಮಾಡಿದೆ. ನಾಳೆ ಹೋಗಿ ಬರಬೇಕು.